ನಮಸ್ಕಾರ ಸ್ನೇಹಿತರೆ, Vividha Media ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇವತ್ತಿನ ಸಂಚಿಕೆಯಲ್ಲಿ ಪಾಕಿಸ್ತಾನ ದೇಶಕ್ಕೆ ದುಸ್ವಪ್ನರಾಗಿ ಇಡೀ ದೇಶದ ನಿದ್ದೆಗೆಡಿಸಿದ ಒಬ್ಬ ಭಾರತೀಯ ಪತ್ತೆದಾರಿ ಏಜೆಂಟ್ ಬಗ್ಗೆ ಇರುವ ರೋಚಕ ಕಥೆಯನ್ನ ನಿಮ್ಮ ಮುಂದೆ ಇಡಲಿದ್ದೇವೆ. ಭಾರತ ಮತ್ತು ಪಾಕಿಸ್ತಾನದ ಸಂಬಂಧ ಅಷ್ಟಕ್ಕಷ್ಟೇ. ಧರ್ಮದ ಅಮಲಿನಲ್ಲಿರುವ ಪಾಕಿಸ್ತಾನ ಸುಮ್ಮನಿರಲಾರದೆ ಇಂಗು ತಿಂದ ಮಂಗನ ಹಾಗೆ ಒಂದಲ್ಲ ಒಂದು ದುಷ್ಕೃತ್ಯವನ್ನು ಭಾರತದಲ್ಲಿ ಮಾಡಲು ಸದಾ ಹವಣಿಸುತ್ತಿರುತ್ತದೆ. ಈ ದರಿದ್ರ ದೇಶ ಉಗ್ರ ಚಟುವಟಿಕೆಗಳನ್ನು ದೇಶದ್ರೋಹಕ್ಕೆ ಪ್ರಚೋದಿಸುವ ನಮಕ್ ಹರಾಮ್ಗಳ ಬಗ್ಗೆ ನಮ್ಮ ಭಾರತದ ಪತ್ತೆದಾರಿ ಏಜೆಂಟ್ ರಾ ಇಂದಿಗೂ ಹದ್ದಿನ ಕಣ್ಣನ್ನು ಇಟ್ಟಿರುತ್ತದೆ. ಹಾಗೆ ಪಾಕಿಸ್ತಾನ ಏಜೆನ್ಸಿ I S I ಕೂಡ ಏನು ಕಮ್ಮಿ ಇಲ್ಲ. ಆದರೆ ಅಂತಹ ಏಜೆನ್ಸಿಗೆ ಚಳ್ಳೆಹಣ್ಣು ತಿನ್ನಿಸಿ ತನ್ನ ಮುಷ್ಟಿಯಲ್ಲಿ ಬುಗುರಿಯಂತೆ ಆಡಿಸಿದ ಒಬ್ಬ ಬಹದ್ದೂರ್ ಪತ್ತೆದಾರಿಯ ಬಗ್ಗೆ ನೀವು ತಿಳಿಯಲೇಬೇಕು ಮತ್ತು ಮುಂದಿನ ಪೀಳಿಗೆಗೆ ತಿಳಿಸಲೇಬೇಕು. ಈ ಕತೆ ಶುರುವಾಗುವುದು ರಾಜಸ್ಥಾನದ ಗಂಗಾನಗರದಿಂದ. ನಮ್ಮ ಕತೆಯ ಹೀರೋ ರವೀಂದ್ರ ಕೌಶಿಕ್ ಹುಟ್ಟಿ ಬೆಳೆದದ್ದು ಈ ಊರಿನಲ್ಲೇ. ಸಣ್ಣವರಿರುವಾಗಲೇ ಬಲು ಚುರುಕು, ನಾಟಕ ಸಂಗೀತಗಳಲ್ಲಿ ಬಲು ಆಸಕ್ತಿ. ಶಾಲೆ ವ್ಯಾಸಂಗ ಮುಗಿಸಿದ ನಂತರ ಬಿಕಾಂನಲ್ಲಿ ಪದವಿ. ರವೀಂದ್ರ ಕೌಶಿಕ್ ನೋಡಲು ಸುಂದರವಾಗಿದ್ದ. ಎಲ್ಲರೂ ಆತನನ್ನು ಬಾಲಿವುಡ್ನ ವಿನೋದ್ ಖನ್ನರ ಪ್ರತಿರೂಪ ಎನ್ನುತ್ತಿದ್ದರು. ಥಿಯೇಟರ್ ಅಲ್ಲಿ ಹೆಚ್ಚಾಗಿ ಸೇನಾ ಆಫೀಸರ್, ಸಿಪಾಯಿ ವಗೈರೆ ಪಾತ್ರಗಳನ್ನು ಹೆಚ್ಚಾಗಿ ಮಾಡುತ್ತಿದ್ದ ರವೀಂದ್ರ ಕೌಶಿಕ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಲಕ್ನೋದಲ್ಲಿ ನಾಟಕ ಕಾರ್ಯಕ್ರಮವಿತ್ತು. ಆ ಕಾರ್ಯಕ್ರಮದಲ್ಲಿ ಭಾರತೀಯ ಸೈನಿಕರು ಭಾಗವಹಿಸಿದ್ದರು ಮತ್ತು ರಾ ಸಂಸ್ಥೆಯ ಅಧಿಕಾರಿಗಳು ಸಹ ಭಾಗವಹಿಸಿದ್ದರು. ಅಂದು ರವೀಂದ್ರ ಕೌಶಿಕ್ ಉತ್ತಮವಾಗಿ ನಟಿಸಿದ್ದ. ರವೀಂದ್ರನ ನಟನೆ ನೋಡಿ ಬೆರಗಾದ ಒಬ್ಬ ರಾ ಅಧಿಕಾರಿ ರವೀಂದ್ರನ ಭೇಟಿ ಮಾಡಿ, ನೀನೊಬ್ಬ ಅದ್ಭುತ ನಟ, ಹಾಗೆ ದೇಶಪ್ರೇಮಿ ಕೂಡ. ನಿನಗೆ ನಿಜವಾದ ದೇಶಪ್ರೇಮ ಮಾಡುವ ಇಚ್ಛೆ ಇದ್ದರೆ ದೆಹಲಿಗೆ ಬಂದು ಭೇಟಿ ಮಾಡು ಎನ್ನಲು ರವೀಂದ್ರ ಬೆರಗಾಗಿ ಹಾ ಎಂದು ತಲೆ ಅಲ್ಲಾಡಿಸುತ್ತಾನೆ. ರವೀಂದ್ರ ಮರು ಯೋಚಿಸದೆ ದೆಹಲಿಗೆ ಬರುತ್ತಾನೆ. ಗೂಢಚರ್ಯದ ಬಗ್ಗೆ ಗಂಧ ಗಾಳಿ ತೋರದ ರವೀಂದ್ರನನ್ನು ರಾ ಅಧಿಕಾರಿ ಕರೆದುಕೊಂಡು ಹೋಗುತ್ತಾರೆ. ಕಾಲಕ್ರಮೇಣ ಭಾರತದ ರಾ ಏಜೆನ್ಸಿ ಬಗ್ಗೆ ಅರಿವಾಗುತ್ತದೆ. ವಿಶ್ವದ ಬೆಸ್ಟ್ ರಾ ಅಧಿಕಾರಿಗಳ ಬಗ್ಗೆ, ಅವರ ಸಾಹಸ ಗಾದೆಗಳ ಬಗ್ಗೆ ರವೀಂದ್ರನಿಗೆ ತಿಳಿಸಲಾಗುತ್ತದೆ. ರವೀಂದ್ರ ಅದರಿಂದ ಎಷ್ಟು ಪ್ರಭಾವಿತನಾಗುತ್ತಾನೆ ಎಂದರೆ, ರಾ ಅಧಿಕಾರಿಗಳು ಯಾವುದೇ ಕಠಿಣ ಕೆಲಸ ಕೊಟ್ಟರೂ ಪ್ರಾಣ ಪಣಕ್ಕಿಟ್ಟು ಕೆಲಸ ಮುಗಿಸುತ್ತಾನೆ. ಯೋಗ್ಯ ವ್ಯಕ್ತಿ ಎಂದು ಸಾಬೀತು ಆಗಿದ್ದೆ ತಡ ರವೀಂದ್ರನಿಗೆ ಟ್ರೈನಿಂಗ್ ಶುರುವಾಗುತ್ತದೆ. ರವೀಂದ್ರನಿಗೆ ಮೊಟ್ಟ ಮೊದಲ ಪಾಠ ಎಂದರೆ ತನ್ನ ಈಗಿನ ವೃತ್ತಿಯ ಬಗ್ಗೆ ಸ್ನೇಹಿತರಿಗೆ, ಕುಟುಂಬದವರಿಗೆ ತಿಳಿಸುವಂತಿಲ್ಲ. ಅಮೃತ್ಸರ್, ಡೆಲ್ಲಿ, ರಾಜ್ಕೋಟ್ನಲ್ಲಿ ಆಯುಧ ಬಳಕೆಯ ಬಗ್ಗೆ ಟ್ರೈನಿಂಗ್ ನೀಡಲಾಗುತ್ತದೆ. ನಂತರ ಭಾಷೆಯ ಬಗ್ಗೆ ತರಬೇತಿ. ರವೀಂದ್ರನಿಗೆ ಪಂಜಾಬಿ ಭಾಷೆಯ ಮೇಲೆ ಹಿಡಿತವಿತ್ತು. ಪಾಕಿಸ್ತಾನದ ಕೆಲವು ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿ ಪಂಜಾಬಿ ಭಾಷೆ ಬಳಸುತ್ತಾರೆ. ಭಾಷೆ ಬಂದರೆ ಸಾಕೆ, ಒಬ್ಬ ಮುಸ್ಲಿಂನ ರೀತಿ ರಿವಾಜು ಬೇಕಲ್ಲವೇ? ರವೀಂದ್ರನಿಗೆ ನಮಾಜ್ ಮಾಡುವ ಬಗ್ಗೆ, ಅರಬಿಕ್ ಓದುವ ಪರಿ, ಮುಸ್ಲಿಮರ ಮನಸ್ಥಿತಿಯ ಬಗ್ಗೆ ತಿಳಿಸಲಾಯಿತು. ಮುಖ್ಯವಾಗಿ ರವೀಂದ್ರನ ಕಥನ ಅಂದರೆ ಮುಂಜಿ ಮಾಡಿಸಲಾಯಿತು. ಪಾಕಿಸ್ತಾನದ ನಕ್ಷೆಯ ಬಗ್ಗೆ, ಅಲ್ಲಿನ ರಾಜಕೀಯದ ಬಗ್ಗೆ ರವೀಂದ್ರನಿಗೆ ಅರಿವಾಗಿತ್ತು. ರಾ ರವೀಂದ್ರನಿಗೆ ಬೇಕಾದಂಥ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿತ್ತು. ದುಬೈನಲ್ಲಿ ನೌಕರಿ ಸಿಕ್ಕಿದೆ ಎಂದು ಹೇಳಿ ರವೀಂದ್ರ ಪಾಕಿಸ್ತಾನಕ್ಕೆ ಹೊರಟ. ರವೀಂದ್ರ ಪಾಕಿಸ್ತಾನದ ನೆಲ ತಲುಪಿದಾಗ ನಬಿ ಅಹಮದ್ ಶಾಕಿರ್ ಎಂಬ ಪಾಕಿಸ್ತಾನಿ ಪ್ರಜೆಯಾಗಿದ್ದ. ರವೀಂದ್ರ ಕರಾಚಿಯ ಪ್ರತಿಷ್ಠಿತ ಲಾ ಕಾಲೇಜಿನಲ್ಲಿ ಪ್ರವೇಶ ಪಡೆದ. ಕಾಲಚಕ್ರ ಉರುಳಲು ಆರಂಭಿಸಿತು. ಒಂದು ದಿನ ರವೀಂದ್ರ ತೆಗೆದುಕೊಂಡ ನಿರ್ಧಾರ ರಾ ಏಜೆನ್ಸಿಗೆ ಶಾಕ್ ನೀಡಿತು. ಅಂದು ಪಾಕಿಸ್ತಾನದ ಪತ್ರಿಕೆಯಲ್ಲಿ ಪಾಕಿಸ್ತಾನದ ಸೇನೆಯಲ್ಲಿ ಉದ್ಯೋಗ ಖಾಲಿ ಇದೆ ಎಂಬ ಮಾಹಿತಿ ಕಂಡು ಗೂಢಚರ್ಯ ಮಾಡುವುದಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇಲ್ಲಿದೆ ಎಂದು ಹಿರಿ ಹಿರಿ ಹಿಗ್ಗಿದ ರವೀಂದ್ರ ಅಪ್ಲಿಕೇಶನ್ ಫಾರಂ ಅನ್ನು ಪೂರ್ತಿ ಮಾಡಿ ಪೋಸ್ಟ್ ಮಾಡಿಯೇ ಬಿಟ್ಟ. ಕೆಲವೇ ತಿಂಗಳುಗಳಲ್ಲಿ ನಬಿ ಅಹಮದ್ ಶಾಕಿರ್ ಅಲಿಯಾಸ್ ರವೀಂದ್ರ ಪಾಕಿಸ್ತಾನ ಸೇನೆಯಲ್ಲಿ ಭರ್ತಿಯಾಗಿದ್ದ. ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಾ ಕೆಲವು ವರ್ಷಗಳಲ್ಲಿ ಆರ್ಮಿಯ ಉನ್ನತ ಹುದ್ದೆಯಾದ ಮೇಜರ್ ಪದವಿ ಅಲಂಕರಿಸಿದ್ದು ಭಾರತಕ್ಕೆ ಹೊಡೆದ ಜಾಕ್ಪಾಟ್ ಲಾಟರಿ ಎಂದರೆ ಸುಳ್ಳಲ್ಲ. ಪಾಕಿಸ್ತಾನದ ಅನೇಕ ಗುಪ್ತ ಮಾಹಿತಿಗಳು ಭಾರತಕ್ಕೆ ತಲುಪಲು ಶುರುವಾಯಿತು. ಅಲ್ಲಿನ ಸೇನೆಯ ಸ್ಥಿತಿ ಏನು, ಮುಖ್ಯಸ್ಥರ ಮನಸ್ಥಿತಿ ಏನು, ಪಾಕಿಸ್ತಾನ ಸರ್ಕಾರ ಈಗ ಏನು ಮಾಡುತ್ತಿದೆ, ಇತ್ಯಾದಿ ಇತ್ಯಾದಿ. ಈ ಶೌರ್ಯಕ್ಕೆ ಇಂದಿರಾ ಗಾಂಧಿ ರವೀಂದ್ರರನ್ನು ಬ್ಲ್ಯಾಕ್ ಟೈಗರ್ ಎಂದು ಬಿರುದನ್ನು ಸಹ ನೀಡಿದ್ದರು. ದಿನಗಳು ಕಳೆದವು. ರವೀಂದ್ರರಿಗೆ ಸೇನೆಯ ಅಧಿಕಾರಿಯ ಮಗಳ ಮೇಲೆ ಪ್ರೇಮಾಂಕುರವಾಗುತ್ತದೆ. ರಾ ಅನುಮತಿ ಇಲ್ಲದೆ ಮದುವೆ ಆಗುವುದು ಹೇಗೆ? ಕೊನೆಗೂ ರಾ ಅಧಿಕಾರಿಗಳಿಗೆ ಪಾಕಿಸ್ತಾನದ ಅಧಿಕಾರಿಯ ಮಗಳ ಜೊತೆ ಮದುವೆ ಆಗುವುದರಿಂದ ಆಗುವ ಉಪಯೋಗದ ಬಗ್ಗೆ ಅರಿವು ಮಾಡಿಕೊಟ್ಟ ನಂತರ ರವೀಂದ್ರ ಅಮಾನತ್ಲನ್ನು ಮದುವೆ ಆಗುತ್ತಾರೆ. ರವೀಂದ್ರ ತಾನೊಬ್ಬ ಜಾಸೂಸ್ ಎಂದು ತನ್ನ ಅಸಲಿ ಪರಿಚಯವನ್ನು ತನ್ನ ಪತ್ನಿಗೆ ತಿಳಿಸಿರಲಿಲ್ಲ. ದಾಂಪತ್ಯದ ಗುರುತಿಗೆ ದಂಪತಿಗಳಿಗೆ ಗಂಡು ಮಗು ಸಹ ಜನಿಸಿತು. ಇದರ ನಡುವೆ ರವೀಂದ್ರ ಒಮ್ಮೆ ಭಾರತಕ್ಕೆ ಭೇಟಿ ನೀಡಿ ತನ್ನ ಪರಿವಾರವನ್ನು ಭೇಟಿ ಮಾಡುತ್ತಾನೆ. ಇದು ಆತನ ಕೊನೆಯ ಭೇಟಿಯಾಗಿತ್ತು. ರವೀಂದ್ರ ಅಲಂಕರಿಸಿದ ಹುದ್ದೆಯಿಂದ ಭಾರತೀಯ ಸೇನೆಯ ಅನೇಕ ಸೈನಿಕರ ಪ್ರಾಣ ಉಳಿದಿತ್ತು. ರವೀಂದ್ರ ತನ್ನ ವೃತ್ತಿಯಲ್ಲಿ ಎಂದಿಗೂ ಯಾವ ಲೋಪವನ್ನು ಎಸಗಿರಲಿಲ್ಲ ಮತ್ತು ಈತ ಭಾರತೀಯ ಪತ್ತೆದಾರಿ ಎಂದು ಶಂಕಿಸಲು ಸಾಧ್ಯವಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಂದು ಬೇರೆಯವರು ಮಾಡಿದ ತಪ್ಪಿನಿಂದ ರವೀಂದ್ರರ ಜೀವನಕ್ಕೆ ಕುತ್ತು ಬಂದಿತು. ಭಾರತ ತನ್ನ ಇನ್ನೊಬ್ಬ ಗುಪ್ತಚರನನ್ನು ಪಾಕಿಸ್ತಾನಕ್ಕೆ ಕಳಿಸುತ್ತದೆ. ಆತನ ಹೆಸರು ಇನಾಯತ್ ಮಸಾಹಿ. ಪಾಕಿಸ್ತಾನದಲ್ಲಿ ನಮ್ಮ ಒಬ್ಬ ರಾ ಏಜೆಂಟ್ ಇದ್ದಾನೆ, ಆತ ಪಾಕಿಸ್ತಾನದ ಆರ್ಮಿಯಲ್ಲಿ ಇದ್ದಾನೆ. ನೀನು ಅವನಿಗೆ ಕೆಲವು ದಾಖಲೆಗಳನ್ನ ಮತ್ತು ನಮ್ಮ ಸಂದೇಶವನ್ನು ನೀಡಬೇಕಿದೆ ಎಂದು ಏಜೆಂಟ್ಗೆ ಟಾಕ್ಸ್ ಮಾಡಲಾಗಿತ್ತು. ರವೀಂದ್ರ ಮತ್ತು ಇನಾಯತ್ರ ಭೇಟಿ ಕರಾಚಿಯಲ್ಲಿ ಆಗಬೇಕಿತ್ತು. ಪಾಕಿಸ್ತಾನದ ಗಡಿ ದಾಟುವಾಗ ದುರಾದೃಷ್ಟವಶಾತ್ ಇನಾಯತ್ ಪಾಕಿಸ್ತಾನಿ ಸೈನಿಕರ ಕೈಗೆ ಸಿಕ್ಕಿ ಬೀಳುತ್ತಾನೆ. ಯಾವಾಗ ಇನಾಯತ್ ಪಾಕಿಸ್ತಾನದಲ್ಲಿ ಸಿಕ್ಕಿ ಬೀಳುತ್ತಾನೋ ಅಂದಿಗೆ ಅವನ ಕತೆ ಮುಗಿದಂತಾಗಿತ್ತು. ಅವನೊಂದು ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಲಾಗಿತ್ತು. ಕಂಗಾಲಾದ ಇನಾಯತ್ ಸತ್ಯ ಬಾಯಿ ಬಿಡುತ್ತಾನೆ. ನಾನು ಭಾರತದ ಗೂಢಚಾರಿ, ನಾನು ಪಾಕಿಸ್ತಾನದ ಸೇನೆಯಲ್ಲಿರುವ ಏಜೆಂಟ್ನನ್ನು ಭೇಟಿ ಮಾಡಲು ಬಂದಿದ್ದೇನೆ ಎಂದಾಗ ಪಾಕಿಸ್ತಾನದ ಸೇನಾ ಆಫೀಸರ್ಗಳು ದಂಗಾಗಿ ಹೋಗುತ್ತಾರೆ. ಇನಾಯತ್ನಿಗೆ ನೀನು ಸಾಮಾನ್ಯನಂತೆ ಕರಾಚಿಗೆ ಹೋಗಬೇಕು, ಯಾರನ್ನು ಭೇಟಿ ಮಾಡಬೇಕೆಂದಿದ್ದೀಯಾ ಆ ವ್ಯಕ್ತಿಯನ್ನು ಭೇಟಿ ಮಾಡು, ಇಲ್ಲದಿದ್ದರೆ ನಿನ್ನನ್ನು ಜೀವಂತ ಸಮಾಧಿ ಮಾಡುತ್ತೇವೆ ಎಂದು ಬೆದರಿಸಿ ಕಾರ್ಯಕ್ಕೆ ಇಳಿಯುತ್ತಾರೆ. ಮರುದಿನ ಇನಾಯತ್ ಮತ್ತು ರವೀಂದ್ರರ ಭೇಟಿಯಾಗುತ್ತದೆ. ಮೊದಲೇ ಅಡಗಿ ಕುಳಿತಿದ್ದ ಪಾಕಿಸ್ತಾನದ ಸೇನಾ ಅಧಿಕಾರಿಗಳು ನಬೀಹ್ ಅಹಮದ್ ಯಾನೆ ರವೀಂದ್ರ ಕೌಶಿಕ್ರನ್ನ ಬಂಧಿಸುತ್ತಾರೆ. ಬಂದಿಯಾದ ರವೀಂದ್ರನನ್ನು ಚಿತ್ರ ಹಿಂಸೆಗೆ ಒಳಪಡಿಸುತ್ತಾರೆ. ಕೈಕಾಲಿನ ಉಗುರುಗಳನ್ನು ಕೀಳುತ್ತಾರೆ. ಮೈ ಮೇಲೆ ಬಿಸಿ ಎಣ್ಣೆ ಎರಚುತ್ತಾರೆ. ನಿಮಗೆ ಗೊತ್ತಿರಲಿ, ಗೂಢಾಚಾರಿಯೊಬ್ಬ ಶತ್ರು ರಾಷ್ಟ್ರದಲ್ಲಿ ಸಿಕ್ಕಿಬಿದ್ದರೆ ಅವನ ಬಾಯಿ ಬಿಡಿಸಲು ಎಷ್ಟೆಲ್ಲ ಕಷ್ಟ ಕೊಡುತ್ತಾರೆ ಎಂದರೆ ಆ ದೇವರೇ ಬಲ್ಲ. ದುರಂತದ ಅಂತ್ಯಕ್ಕೆ ರವೀಂದ್ರರ ಜೀವನ ತಲುಪಿತ್ತು. ಮಡದಿ ಅಮಾನತ್ಗೆ ಸತ್ಯ ತಿಳಿಯುತ್ತದೆ. ತಾನು ಮದುವೆಯಾದ ಪುರುಷ ಭಾರತೀಯ ಏಜೆಂಟ್, ಅದು ಹಿಂದೂ ಧರ್ಮೀಯ ಎಂದು. ಅಮಾನತ್ ತನ್ನ ಮಗನನ್ನ ಕರೆದುಕೊಂಡು ಸಿಯಾಲ್ಕೋಟ್ ಜೈಲಿಗೆ ಬಂದು ಆತನ ದುಸ್ಥಿತಿಯನ್ನು ನೋಡಿಕೊಂಡು ಹೋಗುತ್ತಾಳೆ. ನಂತರ ಆಕೆ ರವೀಂದ್ರರನ್ನು ಎಂದಿಗೂ ಭೇಟಿ ಮಾಡಲಿಲ್ಲ. ರವೀಂದ್ರರನ್ನು ಒಂದು ಜೈಲಿನಿಂದ ಇನ್ನೊಂದು ಜೈಲಿಗೆ ವರ್ಗಾವಣೆ ಮಾಡುತ್ತಿದ್ದರು. ದಿನವಿಡೀ ಚಿತ್ರಹಿಂಸೆ, ಮಾನಸಿಕ ಯಾತನೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ, ಶೇರ್ ಮಾಡಿ, ಸಹಕರಿಸಿ. ಇಷ್ಟೆಲ್ಲ ಟಾರ್ಚರ್ ನೀಡಿದರೂ ರವೀಂದ್ರರು ಇಂದಿಗೂ ಭಾರತದ ಗುಟ್ಟನ್ನು ಬಿಡಲಿಲ್ಲ. ಇದರ ನಡುವಿನಲ್ಲಿ ಪಾಕಿಸ್ತಾನದ ಆರ್ಮಿ ಕೋರ್ಟ್ ಇವರಿಗೆ ಜೀವಮಾನದ ಶಿಕ್ಷೆಯನ್ನು ಘೋಷಿಸುತ್ತದೆ. ಇಂಥ ಕಠಿಣ ಸಂದರ್ಭದಲ್ಲೂ ರವೀಂದ್ರರಿಗೆ ತನ್ನ ದೇಶ ಭಾರತ ಸರ್ಕಾರ ತನ್ನನ್ನು ರಕ್ಷಿಸುತ್ತದೆ ಎಂಬ ಭರವಸೆ ಇರುತ್ತದೆ. ಆದರೆ ಅದು ಕೊನೆಗೂ ಈಡೇರುವುದಿಲ್ಲ. ರವೀಂದ್ರರ ಬಂಧನವಾದ ವಿಷಯ ಕುಟುಂಬಕ್ಕೆ ತಿಳಿದಾಗ ಕಂಗಾಲಾದ ಕುಟುಂಬ ಸಹಾಯ ಬೇಡಿ ದೆಹಲಿಗೆ ಹೋದಾಗ ಅಲ್ಲಿ ಭಾರತ ಸರ್ಕಾರ ಸ್ವಲ್ಪವೂ ಸ್ಪಂದಿಸುವುದೇ ಇಲ್ಲ.
ಗೂಢಾಚಾರಿಗಳ ಬದುಕೇ ಹೀಗೆ ಅನ್ನಿಸುತ್ತದೆ. ಎಲ್ಲಿವರೆಗೆ ನೀನು ಕೆಲಸ ಮಾಡುತ್ತೀಯಾ, ಸರ್ಕಾರ ನಿನ್ನ ಬೆನ್ನಿಗೆ ನಿಲ್ಲುತ್ತದೆ. ಒಮ್ಮೆ ನೀನು ಸಿಕ್ಕಿಬಿದ್ದಾಗ ಸರ್ಕಾರ ಯಾರೋ ನೀನು ಅನ್ನುತ್ತದೆ. ಕಾಲಕ್ರಮೇಣ ಪಾಕಿಸ್ತಾನದ ಜೈಲಿನ ಅವ್ಯವಸ್ಥೆ, ಹಿಂಸೆಯಿಂದ ರವೀಂದ್ರರ ಆರೋಗ್ಯ ಕ್ಷೀಣಿಸತೊಡಗಿತ್ತು. ಟಿಬಿ ಕಾಯಿಲೆಗೆ ಚಿಕಿತ್ಸೆ ಸಿಗದೆ ಎರಡ್ ಸಾವಿರದ ಒಂದರಲ್ಲಿ ರವೀಂದ್ರ ಕೌಶಿಕ್ ಮರಣ ಹೊಂದುತ್ತಾರೆ. ದೇಶಕ್ಕಾಗಿ ಪ್ರಾಣ ತೆತ್ತ ರವೀಂದ್ರ ಕೌಶಿಕ್ ಎಂಬ ಮಹಾನ್ ಚೇತನದ ದುರಂತ ಎಂದರೆ, ಯಾವ ದೇಶದ ಮಣ್ಣಿಗಾಗಿ ಪ್ರಾಣತ್ಯಾಗ ಮಾಡಿದರೋ ಆ ವ್ಯಕ್ತಿಯ ದೇಹ ಆ ದೇಶದ ಮಣ್ಣನ್ನು ಕೊನೆಯದಾಗಿ ಸ್ಪರ್ಶಿಸಲೇ ಇಲ್ಲ. ಅಧಿಕಾರ ಮೋಹದಿಂದ ಸ್ವಜನ ಪಕ್ಷಪಾತ ಮಾಡಿಕೊಂಡು ತಮ್ಮ ಸ್ಥಾನ ಉಳಿಸಿಕೊಳ್ಳಲು ದೇಶದ ಮಾನ ಮೂರುಕಾಸಿಗೆ ಹರಾಜು ಹಾಕಲು ಹಿಂಜರಿಯದೆ ಭ್ರಷ್ಟಾಚಾರವನ್ನೇ ಮೂಲ ಮಂತ್ರವಾಗಿಸಿಕೊಂಡು ಕೋಟಿ ಕೋಟಿ ದೇಶದ ಆಸ್ತಿಯನ್ನ ಲೂಟಿ ಹೊಡೆದು ದಿನ ಬೆಳಗಾದರೆ ಹಾರ ತುರಾಯಿ ಹಾಕಿಸಿಕೊಂಡು ಜನ ಮನ್ನಣೆಯನ್ನ ಪಡೆಯುತ್ತಿರುವ ಹೆಚ್ಚಿನ ರಾಜಕಾರಣಿಗಳ ಮಧ್ಯೆ ತಮ್ಮವರನ್ನೆಲ್ಲ ಬಿಟ್ಟು ಅದೆಂತ ಕಷ್ಟ ಕಾರ್ಪಣ್ಯಗಳು ಬಂದರೂ ಕಿಂಚಿತೂ ವಿಚಲಿತರಾಗದೆ ನಮ್ಮ ದೇಶಕ್ಕಾಗಿ ಮಾತೃಭೂಮಿಗಾಗಿ ಪ್ರಾಣಾರ್ಪಣೆ ಮಾಡಿ ಹುತಾತ್ಮರಾಗುವ ಇಂಥ ಭಾರತಾಂಬೆಯ ಪುತ್ರರ ಬಗ್ಗೆ ಒಂದು ಕ್ಷಣ ಮನದಾಳದಿಂದ ಅವರಿಗೆ ಒಂದು ಸಲಾಂ ಹೇಳಿದರೆ ನಮ್ಮ ಈ ಪ್ರಯತ್ನಕ್ಕೆ ಸಾರ್ಥಕತೆ ಸಿಕ್ಕಂತಾಗಿ ಮುಂದೆ ಇಂಥದ್ದೇ ವಿಚಾರಗಳನ್ನ ನಿಮ್ಮ ಮುಂದಿಡಲು ನಮಗೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಕುತೂಹಲಕಾರಿ ಸಂಗತಿಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
जरा याद करो कुर्बानी।